ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಹುಣ್ಣಿಮೆ ಹುಣ್ಣಿಮೆಯ ಸ್ವಿಚ್ ವರ್ಡ್ ವಿಶೇಷ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೇನೆ. ಹೌದು ವೀಕ್ಷಕರೇ, ಇದೇ ಹದಿನಾಲ್ಕನೆಯ ತಾರೀಕಿಗೆ ಹುಣ್ಣಿಮೆ ಬರ್ತಾ ಇದೆ, ಹೊಸ್ತಿಲ ಹುಣ್ಣಿಮೆ. ಆ ದಿನ ಅಮೃತ ಸಿದ್ಧಿ ಯೋಗವೂ ಕೂಡ ರೂಪುಗೊಳ್ತಾ ಇದೆ. ಅಮೃತ ಸಿದ್ಧಿ ಯೋಗ ಇದೆ ನೋಡಿ. ಅಮೃತ ಸಿದ್ಧಿ ಬಗ್ಗೆ ನಾನು ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಅದರಲ್ಲೂ ಅಮೃತ ಸಿದ್ಧಿ ಯೋಗದ ದಿನ ಹುಣ್ಣಿಮೆ ಅಮೃತ ಸಿದ್ಧಿ ಯೋಗ ನಿಮಗೆ ಡಬಲ್ ಎಫೆಕ್ಟ್ ಇರುತ್ತೆ ಅದರದ್ದು. ಯಾವುದೇ ರೆಮಿಡಿ ಮಾಡಿಕೊಂಡ್ರೂ ಕೂಡ ನಿಮಗೆ ಎರಡರಷ್ಟು ಡಬಲ್ ಬೆನಿಫಿಟ್ ಕೊಡುತ್ತೆ. ಹಾಗಾಗಿ ತಪ್ಪದೇ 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 ನಾನು ಹೇಳುವಂತಹ ಈ ವಿಡಿಯೋದ ಒಂದು ವಿಶೇಷ ರೆಮಿಡಿ ಹೇಳ್ಕೊಡ್ತೀನಿ, ವಿಡಿಯೋದಲ್ಲಿ ಮಿಸ್ ಮಾಡದೆ ಮಾಡಿ. ಹಾಗೆ ಆ ವಿಷಯವನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ಸದಾ ನೆಲೆಸಮ್ಮ ಅಂತ ಹೇಳಿ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕಪ್ಪ ಅಂತಂದ್ರೆ ನಾವು ಯಾವೆಲ್ಲ ವೀಕ್ಷಕರು ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತಹ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಲಕ್ಕಿ ಪ್ರೈಸ್ ಅನ್ನ ಘೋಷಣೆ ಮಾಡ್ತೀವಿ. ಮೊದಲನೆಯ ಬಹುಮಾನ ಗೆದ್ದಂತಹ ವೀಕ್ಷಕರಿಗೆ ಮೊಬೈಲ್ ಫೋನ್, ಇನ್ನುಳಿದ ಆರು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಅಪರೂಪದ ಮತ್ತು ಹಣ ಆಕರ್ಷಣೆ ಮಾಡುವಂತಹ ಲಕ್ಷ್ಮೀ ಬೇರನ್ನ ಒಂದು ಉಚಿತವಾಗಿ ಉಡುಗೊರೆಯಾಗಿ ಕೊಡ್ತೀವಿ. ನೀವು ಆ ಬಹುಮಾನ ಗೆಲ್ಲಬೇಕೆ? ನೀವು ಆ ಅದೃಷ್ಟಶಾಲಿಗಳಲ್ಲಿ ಒಬ್ಬರಾಗಬೇಕೆ? ಹಾಗಾದ್ರೆ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹಾಗೆ ಹೊಸ ವೀಕ್ಷಕರಾಗಿದ್ರೆ jeeth media network ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕಾನ್ ಒತ್ತಿ ಅಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಎಲ್ಲರೂ ಈ ವಿಡಿಯೋ ನೋಡಿ ನಿಮ್ಮ ಬಳಿ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ. ಪ್ರತಿಯೊಬ್ಬರಿಗೂ ಒಳ್ಳೇದಾಗಬೇಕು ಅನ್ನೋದು ನಮ್ಮ ವಾಹಿನಿಯ ಉದ್ದೇಶ. ಬನ್ನಿ ವೀಕ್ಷಕರೇ, ಹಾಗ ಹಾಗಾದ್ರೆ ತಡ ಮಾಡದೆ ಹುಣ್ಣಿಮೆಯ ದಿನ ಯಾವ ಸ್ವಿಚ್ ವರ್ಡ್ ಅನ್ನ ಹೇಳಬೇಕು, ಇದರಿಂದ ಏನೆಲ್ಲ ಲಾಭ ಇದೆ ಅನ್ನೋದನ್ನ ನಾನು ತಕ್ಷಣ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಇಟ್ಕೊಳ್ಳಿ ಅಥವಾ ಇಂಟರ್ನೆಟ್ ಅಲ್ಲಿ ಸರ್ಚ್ ಮಾಡಿ. ಇವತ್ತಿನ ದಿನ ಚಂದ್ರ ಉದಯದ ಸಮಯ ಹದಿನಾಲ್ಕನೆಯ ತಾರೀಕು ಹುಣ್ಣಿಮೆ, ಸರಿಸುಮಾರು ಸಾಯಂಕಾಲ ಏಳು ಗಂಟೆಯ ನಂತರ. ಏನ್ ಮಾಡಿ, ಒಂದು ಐದು ನಿಮಿಷ ಐದು ನಿಮಿಷ ಪೂರ್ವ ದಿಕ್ಕಿನ ಕಡೆ ಮುಖ ಮಾಡಿ ನಾನೊಂದು ಸ್ವಿಚ್ ವರ್ಡ್ ಹೇಳ್ತೀನಿ. ಆ ಸ್ವಿಚ್ ವರ್ಡ್ ಅನ್ನ ಸಮಾಧಾನವಾಗಿ ಕೂತ್ಕೊಂಡು ಒಂದು ಐದು ನಿಮಿಷ ನೋಡಿ, divine count now ಇಂಗ್ಲಿಷಲ್ಲಿ ಇರುತ್ತೆ, ಇಂಗ್ಲಿಷಲ್ಲೇ ಹೇಳಬೇಕಾಗತ್ತೆ. ಅದನ್ನ ನೋಡಿ ಕನ್ನಡದಲ್ಲೂ ಕೂಡ ನಾನು ಬರೆದಿದ್ದೀನಿ. Divine count now, divine count now. ಇದನ್ನ ಸ್ಪೀಡ್ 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 ಆಗಿ ಒಂದಕ್ಕೊಂದು ಅಂಟಿಸಿ ಹೇಳಬಾರ್ದು. Divine count now, divine count now ಅಂತ ಹೇಳಿದ ಮೇಲೆ ಸ್ವಲ್ಪ ಗ್ಯಾಪ್ ಕೊಡಬೇಕು. Divine count now, divine count now, divine count now, divine count now ಮನಸ್ಸಲ್ಲಿ ಹೇಳ್ಕೋಬೇಕು, ಜೋರಾಗಿ ಅಲ್ಲ. ಈ ಒಂದು ಸ್ವಿಚ್ ವರ್ಡ್ ಅನ್ನ ಹುಣ್ಣಿಮೆಯ ದಿನ ಚಂದ್ರ ಉದಯ ಆದ ಮೇಲೆ ಒಂದು ಐದು ನಿಮಿಷ ಹೇಳೋದ್ರಿಂದ ಜೀವನದಲ್ಲಿ ಯಾವ ರೀತಿಯ ಪರಿವರ್ತನೆ ಬರುತ್ತೆ ಅಂತ ಹೇಳ್ತೀನಿ. ಇದನ್ನ ವಿದ್ಯಾರ್ಥಿಗಳಿಂದ ಹಿಡಿದು ವಯಸ್ಸಾದವರವರೆಗೆ ಎಲ್ಲರೂ ಮಾಡ್ಬೋದು. ಏನು ಇದರ ಶಕ್ತಿ, ಸ್ವಿಚ್ ವರ್ಡ್ ಶಕ್ತಿ ಅಂದ್ರೆ, divine count now ಶಕ್ತಿ ಅಂದ್ರೆ, ಇದು ಗೈಡಿಂಗ್ ಸ್ಟಾರ್ ತರ, ಅಂದರೆ ದಾರಿಯನ್ನ ತೋರಿಸಬಲ್ಲಂತ ಶಕ್ತಿ ಇರುತ್ತೆ. divine count now ಯೂನಿವರ್ಸಿಗೆ ಕನೆಕ್ಟ್ ಆದಂತಹ ಈ ಸ್ವಿಚ್ ವರ್ಡ್. ಎರಡು ಮೂರು ಉದಾಹರಣೆ ಕೊಟ್ಟು ಹೇಳ್ತೀನಿ ನಿಮಗೆ. ಈಗ ಒಬ್ಬ ವಿದ್ಯಾರ್ಥಿ ಇದ್ದಾರೆ, ಅವರಿಗೆ ವಿದೇಶದಲ್ಲಿ ಅಧ್ಯಯನ ಮಾಡುವಂತಹ ಒಂದು ಹೈಯರ್ ಸ್ಟಡೀಸ್ ಮಾಡುವಂತಹ ಒಂದು ಇಚ್ಛೆ ಇದೆ, ಆಸೆ ಇದೆ. ಆದ್ರೆ ನಾನು ಯಾವ ದೇಶಕ್ಕೆ ಹೋಗ್ಬೇಕು, ಯಾವ ಯೂನಿವರ್ಸಿಟಿಗೆ ಹೋಗ್ಬೇಕು, ಯಾವ ಬ್ಯಾಂಕಿಗೆ ನಾನು ಲೋನ್ಗೆ ಅಪ್ಲೈ ಮಾಡಬೇಕು, ಈ ರೀತಿ ಸಾಕಷ್ಟು ಅವರಲ್ಲಿ ಗೊಂದಲಗಳಿರುತ್ತೆ. ಇದನ್ನ ಹುಣ್ಣಿಮೆಗೆ divine count ನಾವು ಒಂದು ಮೂರು ನಿಮಿಷ, ನಾಲ್ಕು ನಿಮಿಷ, ಎರಡು ನಿಮಿಷ, ಐದು ನಿಮಿಷ ನೀವು ಅದನ್ನ ಚಾಂಟ್ ಮಾಡ್ತಾ ಇದ್ರೆ ನಿಮಗೆ ಅಚ್ಚರಿಯ ರೀತಿಯಲ್ಲಿ ಎರಡೇ ಎರಡು ದಿವಸದಲ್ಲಿ, ಕೆಲವೊಬ್ಬರಿಗೆ ಕೇವಲ ಎರಡು ಗಂಟೆಯಲ್ಲಿ ಕರೆಕ್ಟ್ ಆದಂತ ಗೈಡೆನ್ಸ್ ಬರುತ್ತೆ. ಇಂಥದ್ದೇ ದೇಶಕ್ಕೆ ಹೋಗ್ಬೇಕು, ಇಂಥದ್ದೇ ಸ್ಟಡಿ ಮಾಡಬೇಕು, ಇಂಥದ್ದೇ ಮಾಡಬೇಕು ಅಂದರೆ ಸೂಕ್ತವಾದಂಥ ವ್ಯಕ್ತಿಗಳಿಂದ ನಿಮಗೆ ಸೂಕ್ತವಾದಂಥ ಮಾರ್ಗದರ್ಶನ ಸಿಗುತ್ತೆ. ನಿಮಗೆ ಅಚ್ಚರಿ ಆಗುತ್ತೆ, ಈ ರೀತಿಯ ಮಾರ್ಗದರ್ಶನ ನನಗೆ ಸಿಕ್ಕಿದ್ದಿಲ್ವಲ್ಲ ಅಂತ ಹೇಳಿ. ಇನ್ನ ಮದುವೆಗೆ ಗಂಡು ಹೆಣ್ಣು ಸೆಟ್ ಆಗಿಲ್ಲ ಅಂತ ಕಷ್ಟಪಡ್ತಿರೋರು ಈ divine count ನಾವು ಹುಣ್ಣಿಮೆಯ ದಿವಸ ಇದನ್ನ ಒಂದು ಎರಡರಿಂದ ಐದು ನಿಮಿಷ ಚಾಂಟ್ ಮಾಡಿದ್ರೆ ನಿಮಗೆ ಕರೆಕ್ಟ್ ಆಗಿರುವಂತಹ ಒಂದು ಸಂಬಂಧ ಸೆಟ್ ಆಗುತ್ತೆ. The best ಸಂಬಂಧ ನಿಮಗೆ. ಯಾರದೋ ಕಡೆಯಿಂದ ಒಂದು ಫೋನ್ ಬರುತ್ತೆ, ಇಂಥ ಕಡೆ ಒಂದು ಗಂಡು ಹೆಣ್ಣು ನೋಡ್ತಾ ಇದ್ದಾರೆ ಅನ್ನುವ ಶುಭ ಸಂದೇಶ ಬರುತ್ತೆ, ಪಟ್ಟಂತ ಮದುವೆ ಸೆಟ್ ಆಗುತ್ತೆ. ಅದೇ ರೀತಿ ಪಾಪ ಇಂಟರ್ವ್ಯೂಗೆ ಕಷ್ಟಪಡ್ತಿರ್ತಾರೆ, ಕೆಲಸ ಸಿಗ್ತಿರೋದಿಲ್ಲ, ಅವರು ಈ divine count ನಾವು ವರ್ಡ್ ಅನ್ನ ಚಾಂಟ್ ಮಾಡಿದ್ರೆ ಹುಣ್ಣಿಮೆಯ ದಿನ ಪಟ್ಟಂತ ಅವ್ರಿಗೆ ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಸಿಗುತ್ತೆ.
ಇದೇ ರೀತಿ ನೀವು ಜೀವನದಲ್ಲಿ ಏನನ್ನ ಸಾಧಿಸ್ಬೇಕು ಅನ್ಕೊಂಡಿದ್ದೀರಿ, ಯಾವ ಸಾಧನೆಗೆ ಕಷ್ಟ ಬಂದು ಅಡ್ಡಿಯಾಗಿದೆ, ನಿಮ್ಮ ಸಾಧನೆ ಸಂಪೂರ್ಣ ಆಗ್ತಾ ಇಲ್ಲ, ಅದಕ್ಕೆ ಈ divine count now ಎನ್ನುವ ಸ್ವಿಚ್ ವರ್ಡ್ ರಾಮಬಾಣದಂತೆ ಕೆಲಸ ಮಾಡುತ್ತೆ. ಮಾಡಿ ನೋಡಿ, ಹದಿನಾಲ್ಕನೆಯ ತಾರೀಕಿಗೆ ಅದ್ಭುತವಾದಂತಹ ಒಂದು ಸ್ವಿಚ್ ವರ್ಡ್ ಕೊಟ್ಟಿದ್ದೀನಿ. ವಿದ್ಯಾರ್ಥಿಗಳಿಂದ ಆದಿಯಾಗಿ ವಿದ್ಯಾರ್ಥಿಗಳಿಂದ ಹಿಡಿದು ಯಾವ ವಯಸ್ಸಿನವರೆಗೂ ಸ್ತ್ರೀಯರಾಗಿರ್ಲಿ ಪುರುಷರಾಗಿರ್ಲಿ, ಹಣಕಾಸಿಗೆ, ಆರೋಗ್ಯಕ್ಕೆ, ಸೈಟ್ ಕೊಳ್ಳೋದಕ್ಕೆ, ಮನೆ ಕೊಂಡುಕೊಳ್ಳೋದಕ್ಕೆ, ಒಂದ ಎರಡ ಯಾವ ವಿಷ ಆದ್ರೂ ದಾಂಪತ್ಯದಲ್ಲಿ ವಿರಸವೇ ಸರಿ ಮಾಡುತ್ತೆ. ಒಂದ ಎರಡ ನೂರಾರು ವಿಷಯಗಳನ್ನ ಪೂರ್ತಿ ಮಾಡಿಕೊಡುತ್ತೆ. ಇದನ್ನ ಬರೀ ಹುಣ್ಣಿಮೆಯ ದಿನ ಮಾತ್ರ ಚಾಂಟ್ ಮಾಡ್ಬೇಕಾ? ಬೇಡ. ಹುಣ್ಣಿಮೆ ಬಿಟ್ಟು ನೀವು ಪ್ರತಿದಿನ ಚಾಂಟ್ ಮಾಡ್ಬೋದು. ಎಷ್ಟು ನಿಮಗೆ ಯಾವಾಗ ಆಗುತ್ತೋ ಅವಾಗವಾಗ ಒಂದು ಹನ್ನೊಂದು ಸಲ, ಬೆಳಗ್ಗೆ ಒಂದು ಹನ್ನೊಂದು ಸಲ, ಮಧ್ಯಾಹ್ನ ಒಂದು ಹನ್ನೊಂದು ಸಲ, ರಾತ್ರಿ ಒಂದು ಹನ್ನೊಂದು ಸಲ. ಸಿಂಪಲ್. ನೀವು ಬಸ್ಸಲ್ಲಿ ಜರ್ನಿ ಮಾಡ್ಬೇಕಾದ್ರೆ, ಟ್ರೈನಲ್ಲಿ ಹೋಗ್ಬೇಕಾದ್ರೆ, ಆಫೀಸಲ್ಲಿ ಕೂತಿದ್ರೆ, ಎಲ್ಲಾದ್ರೂ ರಿಲ್ಯಾಕ್ಸ್ ಆದಾಗ ಒಂದು ಹನ್ನೊಂದು ಸಲ. ಹುಣ್ಣಿಮೆ ದಿವಸ ನೀವು ಒಂದು ಎರಡು ನಿಮಿಷ, ಮೂರು ನಿಮಿಷ, ಐದು ನಿಮಿಷ ಕರೆಕ್ಟಾಗಿ ಚಾಂಟ್ ಮಾಡ್ಕೊಳ್ಳಿ. ಇನ್ನ ಬೇರೆ ದಿವಸ ನೀವು ಜರ್ನಿ ಮಾಡ್ಬೇಕಾದ್ರೂ ಕೂಡ ಕಣ್ಣು ಮುಚ್ಕೊಂಡು ನಿಧಾನವಾಗಿ divine count now, divine count now, divine count now ಅಂತ ಮನ್ಸಲ್ಲಿ ಹೇಳ್ಕೊಳ್ಳಿ. ಎಲ್ಲಿ ಕೂತಿರ್ತೀರ ಅಲ್ಲಿ ಹೇಳ್ಕೊಳ್ಳಿ. ಮಿರಾಕಲ್ ಆಗಿ ವರ್ಕ್ ಮಾಡುತ್ತೆ, ನೀವು ಕೇಳಿದ್ದನ್ನ ಕೊಡುತ್ತೆ. ಅಕ್ಷಯ ಪಾತ್ರೆ ಇದು. ಇದನ್ನ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಹುಣ್ಣಿಮೆಯ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಇಂತಹ ಖರ್ಚೇ ಇಲ್ಲದ ರೆಮಿಡಿಗಳನ್ನ ಪ್ರತಿದಿನ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಾನು ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪದಲ್ಲಿ ಪ್ರತಿದಿನ ತರ್ತಾ ಇರ್ತೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಇಂಥದ್ದೇ ಅದ್ಭುತ ರೆಮಿಡಿ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋವನ್ನ ಪೂರ್ತಿ ನೋಡಿ, ನಿಮ್ಮ ಸ್ನೇಹಿತರು, ಸಂಬಂಧಿಕರು, ಬಳಗ ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಆ ಸ್ವಿಚ್ ವರ್ಡ್ ಎಲ್ಲರ ಜೀವನದಲ್ಲಿ ಬೆಳಕನ್ನ ತರಲಿ, ಆ ಉದ್ದೇಶ ನಮ್ದು. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡಲಿ ವೀಕ್ಷಕರೇ. ನಮಸ್ಕಾರ.